ಪ್ರತಿಯೊಂದಕ್ಕೂ ಕರ್ಬೇವಿನ ಸೊಪ್ಪನ್ನ ಯೂಸ್ ಮಾಡೇ ಮಾಡಿರ್ತೀರ. ಅದೇ ರೀತಿ ಸೈಡಲ್ಲಿ ಇಕ್ಕಿರೋದು ನೋಡಿರ್ತೀರ. ಮಕ್ಕಳು ಆಗಿರಲಿ ಅದಂತೂ ಮುಟ್ಟಕ್ಕೆ ಹೋಗಲ್ಲ. ಈ ರೀತಿ ಪುಡಿ ಮಾಡಿಕೊಡಿ, ಅವರೇ ಬೇಕು ಬೇಕು ಅಂತ ಹಾಕಿಸ್ಕೊಂಡ್ ತಿಂತಾರೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾನು ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಇದನ್ನ ಬಿಡಿಸ್ಕೊಂಡ್ಬಿಟ್ಟು ಒಂದ್ಸಲ ತೊಳೆದು ನೀಟಾಗಿ ಒನ್ ಅವರ್ ಬಿಸಿಲಲ್ಲಿ ಒಣಗಾಕಿದ್ದೆ. ನೀವು ಬೇಕಾದ್ರೆ ಒಂದ್ಸಲ ತೊಳ್ಕೊಂಬಿಟ್ಟು ನೀಟಾಗಿ ಒರೆಸ್ಕೊಂಡ್ರು ಆಗುತ್ತೆ. ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ಸಾಕು ಬಾಣ್ಲಿನಲ್ಲಿ. ನನಗೆ ಟೈಮ್ ಇಲ್ಲ ಬಿಸಿಲಲ್ಲಿ ಒಣಗಿಸೋದಿಕ್ಕೆ ಅಂತಂದರೆ ಒರೆಸ್ಕೊಂಡು ಆ ರೀತಿ ಮಾಡಿ ಅಷ್ಟೇ. ಏನಾರು ಒಣಗ್ ಒಣಗಿಸಿದ್ರು ಚೆನ್ನಾಗಿರುತ್ತೆ. ಇವಾಗ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ರೋಸ್ಟ್ ಆಗೋ ರೀತಿ ನೀವು ಹುರ್ಕೋಬೇಕಾಗುತ್ತೆ. ನಾನು ಇವಾಗ ತೋರಿಸ್ತೀನಿ ನೋಡಿ. ನಾನು ಈ ಥರ ಮೂ ಒಂದ್ಸಲ ಉಜ್ಜಿದ ತಕ್ಷಣ ಪುಡಿ ಪುಡಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹಿಂಗೋಗಿರ್ಬೇಕು. ಆ ರೀತಿ ರೋಸ್ಟ್ ಮಾಡ್ಕೊಂಡ್ರೆ ನೀವು ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೊಂಡು ಈ ಪುಡಿನ ಯೂಸ್ ಮಾಡ್ಕೋಬೋದು. ಹುರಿದಿರುವಂಥ ಕರ್ಬೇವಿನ ಸೊಪ್ಪನ್ನ ಸೈಡಲ್ಲಿ ಇಟ್ಕೊಂಡು ಅದೇ ಬಾಣಲಿಗೆ ಕಾಳುಗಳನ್ನ ಹುರ್ಕೋಬೇಕಾಗತ್ತೆ. ಐವತ್ತು ಗ್ರಾಮ್ ಆಗುವಷ್ಟು ಎಲ್ಲ ಕಾಳುಗಳನ್ನ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದ್ಯಾವ್ದಿದೆಯೋ ಅದನ್ನ ನೀವು ಬಳಸ್ಕೊಳ್ಳಿ. ನಾನು ಹಾಕೋತಾ ಇರೋದು ಹೆಸರು ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಎಲ್ಲದೂ ಐವತ್ತು ಗ್ರಾಮ್ ಹಾಕೊಂಡಿದ್ದೀನಿ ನಾನು. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳಿ. ಜೀರಿಗೆ ಫ್ಲೇವರ್ ಇದ್ರೆ ತುಂಬಾ ರುಚಿಯಾಗಿರುತ್ತೆ.
ಹಾಗೇನೆ ಒಂದ್ ಹತ್ತು ಕಾಳು ಆಗುವಷ್ಟು ಮೆಣಸ್ಕಾಳು ಹಾಕೊತಾ ಇದ್ದೀನಿ. ಇವಾಗ ಈ ಇಷ್ಟನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋ ರೀತಿ ಚೆನ್ನಾಗಿ ಹುರ್ಕೊಳ್ಳಿ. ನೀವು ಕಾಳುಗಳನ್ನಾಗ್ಲಿ ಕರಿಬೇವಾಗ್ಲಿ ಎಷ್ಟು ಚೆನ್ನಾಗಿ ಹುರ್ಕೋತಿರೋ ಅಷ್ಟು ಚೆನ್ನಾಗಿ ಅಷ್ಟು ದಿನ ಇರುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ನೀರು ಬಿದ್ರೂ ಸಹ ಬೂಸತ್ತದಂಗೆ ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಿಕ್ಕಾಗೋದಿಲ್ಲ. ಈ ಪುಡಿನ ನೀವು ಜಾಸ್ತಿ ದಿನ ಸ್ಟೋರ್ ಮಾಡಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಹುರ್ಕೊಂಡು ಚೆನ್ನಾಗಿ ಕೆಂಪು ಕಲರ್ ಬರಬೇಕು. ಅದು ಕಾಳುಗಳನ್ನ ಸ್ಮೆಲ್ ಬರುತ್ತಲ್ಲ ನೋಡಿ, ಈ ರೀತಿ ಹುರ್ಕೋಬೇಕು ನೀವು. ಇವಾಗ ಬಂದಿದೆ ನೋಡಿ ಕೆಂಪುಗೆ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ಕಾಳುಗಳನ್ನ ಸೈಡಿಗೆ ಇಟ್ಕೊಳ್ಳೋಣ. ಸ್ವಲ್ಪ ಆರೋ ತನಕ ಬಿಟ್ಟು ಆಮೇಲೆ ಮೊದಲು ಕಾಳುಗಳನ್ನ ಹುರ್ಕೊಂಡಿದ್ವಲ್ಲ ಅದನ್ನೇ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಅದನ್ನ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಯಾಕಂದ್ರೆ ಕರಿಬೇವು ಬೇಗ ನುಣ್ಗಾಗುತ್ತೆ, ಕಾಳುಗಳು ಸ್ವಲ್ಪ ನುಣ್ಗೋದ್ ಕಷ್ಟ, ಜಾಸ್ತಿ ಹೊತ್ತು ನುಣ್ಣಗ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದ್ರೆ ಹಾಕೊಳ್ಳಿ. ನೀವು ಸಪ್ಪೆ ಸಪ್ಪೆ ತಿಂತೀರಾ ಅಂತಂದ್ರೆ ಹಾಗೆ ಹಾಕೋಬೋದು. ನೋಡಿ, ನಾನು ಈ ರೀತಿ ಕಾಳುಗಳನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ಕಾಳುಗಳನ್ನ ರುಬ್ಬಿದ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿರುತ್ತೆ ಅಂದ್ರೆ ಗಮ್ ಅಂತ ಇರುತ್ತೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕೊಂಡು ರುಬ್ಕೊಬಿಟ್ರೆ ರೆಡಿ ಆಗೋಗುತ್ತೆ, ಹೆಲ್ತಿ ಆಗಿರುತ್ತೆ. ಈ ಪೌಡರ್ನ ಮಕ್ಳಿಗೂ ಸಹ ಕೊಡ್ಬೋದು, ತುಂಬಾ ಹೆಲ್ತಿಯಾಗೂ ಇರುತ್ತೆ. ಅವ್ರ ಮಕ್ಳಿಗೆ ನೀವು ರಾ ಕರ್ಬೇವಿನ ಸೊಪ್ಪು ಕೊಟ್ರೆ ಅವರಂತೂ ತಿನ್ನೋದಿಲ್ಲ, ಸೈಡಿಗೆ ಇಕ್ತಾರೆ, ಇಲ್ಲಾಂದ್ರೆ ಬೇಡ ಅಂತ ಹಠ ಮಾಡ್ತಾರೆ. ಈ ರೀತಿ ಪೌಡ್ರ್ ಮಾಡಿ ಕೊಟ್ರೆ ಉಪ್ಪು ತುಪ್ಪ ಅನ್ನ ಯಾವಾಗ್ಲೂ ತಿನ್ನಿಸ್ತಾನೆ ಇರ್ತೀರ ಮಕ್ಳಿಗೆ. ಅದ್ರ ಜೊತೆ ಒಂದ್ ಸ್ಪೂನು ಇಲ್ಲ ಒಂದು ಕಾಲ್ ಸ್ಪೂನ್ ಹಾಕಿ ತಿನ್ಸಿದ್ರು ಎಷ್ಟೋ ಹೆಲ್ತಿಯಾಗಿರ್ತವೆ ಮಕ್ಳುಗಳು. ಈ ಪೌಡರ್ನ ನೀವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ರೀತಿ ಡಬ್ಬದಲ್ಲಿ ನೀರ್ ಬೀಳ್ದಲೇ ಇರೋ ಜಾಗದಲ್ಲಿ ಇಟ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದ್ರೂ ಬರುತ್ತೆ. ಈ ಪೌಡರ್ನ ನೀವು ಯಾವ ರೀತಿ ಯೂಸ್ ಮಾಡ್ಬೋದು ಅಂತಂದ್ರೆ ಅನ್ನಕ್ಕೆ ಹಾಕೊಂಡ್ ತಿನ್ಬೋದು, ರೊಟ್ಟಿಗೆ ಹಾಕೊಂಡ್ ತಿನ್ಬೋದು, ಚಪಾತಿಗೆ ಹಾಕೊಂಡ್ ತಿನ್ಬೋದು.
ಡೈಲಿ ತಿನ್ನೋದಿಕ್ಕಾಗೋದಿಲ್ಲ ಈ ಪೌಡ್ರಲ್ಲಿ ಅಂತ ಅನ್ನೋರು ಒಂದೇ ಒಂದು ತುತ್ತಿಗೆ ಪೌಡ್ರ್ ಕಲಸ್ಕೊಂಡು ತಿಂದ್ಬಿಟ್ರೆ ಮುಗೀತು. ಆರೋಗ್ಯವಾಗಿ ಹೆಲ್ತಿಯಾಗಿ ನಮ್ಮ ಬಾಡಿನ ನಾವು ನೋಡ್ಕೋಬೋದು. ಈ ಪೌಡರ್ನ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಒಂದ್ಸಲ ಈ ಪೌಡರ್ನ ನೀವು ಮಾಡ್ಕೊಳ್ಳಿ, ಪದೇ ಪದೇ ನಿಮಗೆ ಅನ್ಸುತ್ತೆ ಮಾಡ್ಕೋಬೇಕು ಅಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ video ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.